ನಿಂಗ ನೋಕೆಂಟುಲ್ಲಾರು BEARY VARTHE, ನಾನು ಅನ್ಸಾರ್ ಇನೋಳಿ. ಸುದ್ದಿ ಉಲ್ಲರಿಪು. ಜನ ಶಿಕ್ಷಣ ಟ್ರಸ್ಟ್ ಇಲ್ಮುರೆ ಜಲ್ಸ್ ಪುದಿಯ ಪಡಿಪುಕಾರೆ ಪಲ್ಕತ್ಗ್ ಆಲ್ಮಾರ್ ಅಜಾಬ್. ವಿದ್ಯಾರತ್ನ ಸ್ಕೂಲ್ ರತ್ನೋತ್ಸವ ಬಾಸೆರಟು ಲೇಸ್ರೆ ಕೊಂಡಾಟ ಉಲಿದೊಟ್ಟುರೆ ಮೋತುಲು ಪೊಂಚಿರಿ. ಬಾಕಿಮಾರ್ ಕಂಡತ್ತಲು ಒನ್ನಾಯ್ತು ಗ್ರಾಮ ಇಡೀ ನಾಲ್ ಚೇರ್ಲು ಪೊರ್ಲಿಯರು ಕೋಣಾಜರೆ ಆಲ್ಮಾರ್. ಪಜೀರ್ಲು ತೊಡಗಿತ್ತು ಮರ್ಸಿ ಕೇರ್ ಟ್ರಸ್ಟ್ ಪಾವತ್ತಂಗಲಿ ಕಿದ್ಮತ್ಗೆ ಪುದಿಯ ಆಲ್ಚನ. ದೀನುಲುಂಡು ನಲ್ಲ ಬಿಸಯ ಆಲ್ಮಾರ್ ಸಲಿಲ್ಲ ಅಂಟು ಎಡಂಗೇರು. ಇದು ಡಾಕ್ಟರ್ ನರಸಿಂಹಯ್ಯರೆ ಪಲಕ್ಕ. ಹಿರಾ ಸ್ಕೂಲ್ ಅರಬಿ ಭಾಷೆರೆ ನಾಲಾಚರಣೆ ಪಂತಗೆಂದೆಂಕು ಕೊಸಿಯೇ ಕೊಸಿ. ಕೋಟೆಕಾರ್ ಪಂಚಾಯತ್ಲು ಸಚಿವ ರಹೀಂ ಖಾನ್ ತನ್ನಿರೆ ಬಿಸಯತ್ಲು ಅಧಿಕಾರಿಂಗ ಚೊಂತು ಎಸರ್ತಿರೆ ಪಲಕ್ಕ. ஒரு ಕಾಲത്തിൽ ಆಲ್ಮಾರ್ಗ್ ಪಡಿಪಿಲ್ಲ ಅಂತ ಅಪ್ಪ ಸರ್ಕಾರ ಸಾಕ್ಷರತಾ ಮಿಷನ್ ಚೊಲ್ಲೆ ಆಲ್ಚನ ಕೊಡುವಂತು. ಅಪ್ಪ ಜನಶಿಕ್ಷಣ ಟ್ರಸ್ಟ್ ಈ ಸಾಕ್ಷರತಾ ಮಿಷನ್ ಮುನ್ನಲಿಂತು ಆಲ್ಮಾರ್ಗ್ ಪಡಿಪಾಟಿಂತು. ಇಪ್ಪೋ ಈ ಜನಶಿಕ್ಷಣ ಟ್ರಸ್ಟ್ ಪಡಿಪಿಲ್ಲ ತಂಗು ಪಡಿಪಾಟಿ ಉಂಟೇ ಉಂಡು. ಹಿಂಗಾರೆ ஒரு ಲೇಸ್ ವರ್ಷ ತೋರ್ಕ ಬೇಕರು ಅಂಗಂತ ஒரு ಲೇಸು ಜನಶಿಕ್ಷಣ ಟ್ರಸ್ಟ್ ಆಫೀಸುಲ್ಲೆ ಮುಡಿಪುಲ್ ನಡ್ನಿತು. ಈ ಲೇಸುಲು ಆರೆಲ್ಲ ಎಂದರೆಲ್ಲ ಮುಂದೆ ನೋಕ ಬರು. ಮುಡಿಪು ಜನಶಿಕ್ಷಣ ಟ್ರಸ್ಟ್ ಪಿನ್ನೆ ಬೇರೆ ಬೇರೆ ಸಂಘ ಸಂಸ್ಥೆರೆ ತರಪುಲು ಪುದಿಯ ಪಡಿಪುಕಾರ ಸಂಘಟನೆ 30 ವರ್ಷತೆ ಅಕ್ಷರೋತ್ಸವ ಸ್ವಚ್ಛೋತ್ಸವ 2023 ಲೇಸ್ ಜನಶಿಕ್ಷಣ ಟ್ರಸ್ಟ್ ಜಾಲು ನಡ್ನತು. ಈ ಲೇಸುಲು ಸ್ಕೂಲ್ಗೆ ಪೋವಂಟು ಜನಶಿಕ್ಷಣ ಟ್ರಸ್ಟ್ ಅಡಿಲು ಪಡ್ಚಿತ್ತು ಸಾಧನೆಗೆ ಆಲ್ಮಾರ್ರಿ ಅಂಗಲೆ ಜೀವನತೆ ಬಿಸಯತಲು ತೆರಿಬಾಟಿಯಾರು. ಲೇಸುಲು ನಡ್ನೆ ಪಾಟ್ ಡ್ಯಾನ್ಸ್ ಆಲ್ಮರೆ ಮನಸ್ಸಿಗೆ ಖುಷಿ ಕೊಟ್ಟುತ್ತು. ಪುತ್ತೂರು ತಾಲೂಕು ಬನ್ನೂರು ಗ್ರಾಮತೆ ಬೀರಿಗರಾಯತೆ ಮಾದರಿ ಗ್ರಾಮ ವಿಕಾಸ ಕೇಂದ್ರತೆ ನಾಲ್ ಮಾಪ್ಲೆ ಪೆಂಜಿ ಆಕಿ ಜಾನಪದ ಡ್ಯಾನ್ಸ್ ಜನಶಿಕ್ಷಣ ಟ್ರಸ್ಟ್ ಉಲ್ಲೆ ಪೆಣ್ಮಕ್ಕ ಆಕಿ ಡ್ಯಾನ್ಸ್ಗೆ ಕೂಡಿ ಆಲ್ಮರ್ ತಾಲಿ ಕೊಟ್ಟಿತ್ತು ಖುಷಿ ಪಟ್ಟಾರು.
ಪಚ್ಚ ಪಚ್ಚ ಕಂಡೊಲೆಡು ಕಚ್ಚ ಕಟ್ಟದಿರು, ಪಚ್ಚ ಪಚ್ಚ ಕಂಡೊಲೆಡು ಕಚ್ಚ ಕಟ್ಟದಿರು. ಬೆಲೆ ಬೆಲೆ ಅಲೆಸಾ ಅಲೆಸಾ, ಓ ಬೆಲೆ ಬೆಲೆ ಅಲೆಸಾ ಅಲೆಸಾ, ಓ ಬೆಲೆ ಬೆಲೆ.
ನೇಗಿಲು 100 ನೋಗ 100 ಹೂಡ್ಬಿಟ್ಟೆತ್ತು 500. ಬ್ರಹ್ಮ ವಿಷ್ಣು ಶಿವರ ಪ್ರಿಯ ಮಡದಿರು ಭೂಮಿಗೆ ಬಂದರು.
ಇದೇ ನೇರತ್ಗೆ ಜನಶಿಕ್ಷಣ ಟ್ರಸ್ಟ್ ಕಂಪ್ಯೂಟರ್ ಪಿನ್ನೆ ತುನ್ನೋಗು ಪರ್ಚಂಕ್ ಸರ್ಟಿಫಿಕೇಟ್ ಓದಿ ಹಾಕ್ಯಾರ. ಅಂಗನವಾಡಿ ಕಿಡವು ಕುಶಲ್ಯ ಲೇಸ್ಗೆ ತೊಡಕ ಒಟ್ಟುತ್ತು. ಶಾರದಾ ಆಯುರ್ವೇದ ಆಸ್ಪತ್ರೆ ಸಂದೀಪ್ ಬೇಕಲ್, ಜನಜೀವನ ಇದ್ರೆ ತಲೆಮುಪ್ಪ ರಮೇಶ್ ಶೇಣವ, ಲಯನ್ಸ್ ಕ್ಲಬ್ಲೆ ಸಲಹೆಗಾರ ರಾಧಾಕೃಷ್ಣ ರೈ ಉಮ್ಯ, ಸಾಹಿತಿ ಚಂದ್ರಶೇಖರ್ ಪಾತೂರು, ಬಾಲೆಪುಣಿ ಗ್ರಾಮ ಪಂಚಾಯತ್ ತಲೆಮುಪ್ಪ ಸುಕನ್ಯಾ ರೈ, ಕುರ್ನಾಡು ಗ್ರಾಮ ಪಂಚಾಯತ್ ತಲೆಮುಪ್ಪ ಲೋಲಾಕ್ಷಿ ಮೇಲ್ತೆನಲಿದ್ದಾರೆ. ನರೇಗಾತೆ ಪಿರಾಕ್ರ ಒಂಬುಡ್ಸ್ಮನ್ ಶೀನಶೆಟ್ಟಿ ಬಿರ್ನರ್ಗ್ ಮರ್ಹಬ ಚೊಂತು ಜನಶಿಕ್ಷಣ ಟ್ರಸ್ಟ್ ನಿರ್ದೇಶಕ ಕೃಷ್ಣ ಮೂಲ್ಯ ಲೇಸ್ ನಡಪಾಟಿತು. ಅದರ ಪಿನ್ನೆ ಕಸಮುಕ್ತ, ವ್ಯಸನಮುಕ್ತ, ಹಿಂಸಾಮುಕ್ತ ಸ್ವಚ್ಛ ಗ್ರಾಮ ವಿಷಯದಲ್ಲಿ ಚರ್ಚೆ ನಡೆದಿತ್ತು. ಮೈಕಾಲ ಯೂನಿವರ್ಸಿಟಿ ಡಾಕ್ಟರ್ ಯಶಸ್ವಿನಿ, ಬಂಟ್ವಾಳ ಸುಗ್ರಾಮ ಸಂಗ್ರಾಮತ್ತೆ ತಲೆಮೂಪ ಶಕೀಲ, ನರೇಗತೆ ಪಿರಾಕ್ರೆ ಒಂಬುಡ್ಸ್ಮನ್ ಶೀನಶೆಟ್ಟಿ, ಇಪ್ಪತ್ತೆ ಒಂಬುಡ್ಸ್ಮನ್ ಲೋಕೇಶ್, ನರಿಂಗಾನ ಗ್ರಾಮ ಪಂಚಾಯತ್ ತಲೆಮೂಪ ನವಾಜ್ ಕಲ್ಲರಕೋಡಿ, ಕುರ್ನಾಡು PU college principal Satish Gatti, Akashvani Shyam Bhat, Selco solar ಮೈಕಾಲ್ತೆ ಮ್ಯಾನೇಜರ್ ರವೀನಾ ಬೋಲಿಯಾರ್ ಪಿನ್ನೆ ಪಂಚಾಯತ್ ಸದಸ್ಯರಂಗ ಚರ್ಚೆಲ್ ಕೂಡಿನಾರ್. ಕನ್ನಡ ಸಾಹಿತ್ಯ ಪರಿಷತ್ತಿನ ತರಫುಲು ವರ್ಷದೊರ್ಕ ಕನ್ನಡತೆ ವಿಷಯದಲ್ಲಿ ಆಲ್ಮಾರ್ಗ್ ತೆರಿಪಾಟ್ರವರು ಲೇಸ್ ನಡ್ನೊಂಟೇಕರು. ಅದೇ ಪೋಲೆ ಬೇರೆ ಬೇರೆ ಸಂಘ ಸಂಸ್ಥೆ ತರಫುಲು ಇಂಗಂತ ಲೇಸ್ ನಡ್ಕರು. ಇಪ್ಪ ವಿದ್ಯಾರತ್ನ ಸ್ಕೂಲ್ ಇಂಗಂತ ಲೇಸ್ ತೊಡಗಿರು. ಇಂಗಂತ ಲೇಸ್ ಈ ವರ್ಷ ನಡ್ನತ್ತು. ಈ ಲೇಸುಲು ಮೆರವಣಿಗೆ ಇಂತು, ಈ ಮೆರವಣಿಗೆ ಎಂತು ಅದರ ಪಿನ್ನೆ ಆರಲ್ ನೋಕ ಈ ಸುದ್ದಿ. ದೇರ್ಲಕಟ್ಟೆ ವಿದ್ಯಾರತ್ನ ಸ್ಕೂಲ್ ತರಫುಲು ಕನ್ನಡ ಭಾಷೆ ಕೊಂಡಾಡ್ರೆ ರತ್ನೋತ್ಸವ 2023 ಲೇಸ್ ನಡ್ನತ್ತು. ಸಮ್ಮೇಳನದ ಮುನ್ನಾಲು ಬೆಲ್ಮ ಗ್ರಾಮ ಪಂಚಾಯತ್ ತೊಡಂಗೆ ರಂಗ್ ರಂಗ್ರೆ ಸಮ್ಮೇಳನತೆ ತಲೆಮೂಪರೆ ಮೆರವಣಿಗೆರೆ ಬಾವುಟ ರತ್ನ ಎಜುಕೇಶನ್ ಟ್ರಸ್ಟ್ ಖಜಾಂಜಿ ರತ್ನಾವತಿ ಕೆ ಶೆಟ್ಟಿ ಬಲ್ಚಿತು. ಉಳ್ಳಾಲ ಬಂಟರ ಸಂಘದ ತಲೆಮೂಪ ಸುರೇಶ್ ಟಿ ಕಕ್ಕೆಮಜಲು ಮೆರವಣಿಗೆಗೆ ತೊಡಕ ಒಡ್ತುತು. ಕನ್ನಡ ಸಾಹಿತ್ಯ ಪರಿಷತ್ ತಲೆಮೂಪ ಡಾಕ್ಟರ್ MP Srinath ಸಮ್ಮೇಳನಕ್ಕೆ ತೊಡಕ ಒಡ್ತುದು ಮುಂಡಿತು.
ಕನ್ನಡ ನಿರಂತರವಾಗಿ ಬೆಳೆಯಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅವಕಾಶ ಮಾಡಿಕೊಟ್ಟಂಥ ಈ ಸಂಸ್ಥೆಯ ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ.
ಹಾವೇರಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾನಿಲಯತೆ ಪಿರಾಕ್ರೆ ಕುಲಪತಿ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಲೇಸ್ರೆ ತಲೆಮೂಪಾಯ್ತಿಂತು.
ಅಧ್ಯಕ್ಷ ಪದವಿ ಹೋಯಿತು, ಕೆಲವರನ್ನ ಮುಂದುವರಿಸಿದರು, ಆದರೆ ಅವರನ್ನು ತೆಗೆದು ಒಳ್ಳೆ ಕೆಲಸ ಮಾಡ್ತಾ ಇದ್ರು. ಅವರು ವಾಸ್ತವಿಕವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ರು. ನನಗೆ ಗೊತ್ತಿರುವ ಹಾಗೆ ನಿಗಮ ಅಧ್ಯಕ್ಷರಲ್ಲಿ ಅತ್ಯಂತ ಒಳ್ಳೆಯ ಕೆಲಸ ಮಾಡಿದವರು ರವೀಂದ್ರ ಶೆಟ್ಟಿ ಅವರು. ಅವರನ್ನು ತೆಗೆದ್ರು, ಆದರೆ ಅವರು ಅದು ಮಾಡಲಿಲ್ಲ. ಅದನ್ನು ಹೇಗೆ ಮುಂದುವರಿಸಬಹುದು ಅಂತ ಈಗ ಎಲ್ಲ ಸಮಾವೇಶ ಮಾಡ್ತಾ ಇದ್ದಾರೆ ಅವರು. ಅಧ್ಯಕ್ಷ ಪದವಿ, ಕಾರು, ಗೂಟದ ಕಾರು ಎಲ್ಲ ಹೋದ ಮೇಲೆ ಮತ್ತೆ ಗಮನ ಹರಿಸುವುದು ಕಡಿಮೆ, ಎನ್ನಾಂಡೆ ಮುಗಿಂಡು ಅಂತ ಹೇಳ್ತಾರೆ. ಇದು ಅದು ತತ್ಕಾಲಕ್ಕೆ ತಕೊಂಡು ಅದನ್ನು ಮತ್ತೆ ಹೇಗೆ ಮುಂದುವರಿಸಬಹುದು ಎನ್ನುವುದನ್ನು ಅವರು ಮಾಡ್ತಾ ಇದ್ದಾರೆ.
ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್, ಉಳ್ಳಾಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಲೆಮೂಪ ಡಾಕ್ಟರ್ ಧನಂಜಯ ಕುಂಬ್ಳೆ, ಪಿರಾಕ್ರೆ ಬೆಲೆ ಮಾಸ್ಟರ್ ರವೀಂದ್ರ ಕಲ್ಲಿಮಾರ್, ಕನಚೂರು ಆಸ್ಪತ್ರೆ ಡಾಕ್ಟರ್ ಬಿ ದೇವದಾಸ್ ರೈ, ಉಳಿದಟ್ಟು ಕೊರಗಪ್ಪ ಶೆಟ್ಟಿ, ಸ್ಕೂಲ್ಲೆ ಬೆಲೆ ಟೀಚರ್ ನಯೀಮಾ ಹಮೀದ್, ಮಕ್ಕಳೆ ಮೂಪ ಮೊಹಮ್ಮದ್ ಅಜೀಮ್, ಇಂಟರಾಕ್ಟ್ ಕ್ಲಬ್ ರೇ ತಲೆಮೂಪ I Salina ಮೇಲ್ತೆಲೆ ನಿಲ್ಲಾರು. ರತ್ನ ಎಜುಕೇಶನ್ ಟ್ರಸ್ಟ್ ತಲೆಮೂಪ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಸುರುತ್ತೆ ಫಲ್ಕ ಮುಂಡಿತು. ವಿದ್ಯಾರತ್ನ ಸ್ಕೂಲ್ ಕಾರ್ಯದರ್ಶಿ ಸೌಮ್ಯ ಆರ್ ಶೆಟ್ಟಿ ನನ್ನಿಚೊಂತು ಕದ್ರಿ ನವನಾಥ್ ಶೆಟ್ಟಿ ಲೇಸ್ ನಡಪಾಟಿತ್ತು. ಲೇಸಲು ಮಕ್ಕಳ ದಫು ಪಿಲಿಯಾಸ ಡ್ಯಾನ್ಸ್ ಇಂತು. ಲೇಸರೆ ಅಕೇರಿಗು ತೋನ್ಸೆ ಪುಷ್ಕಲ್ ಕುಮಾರ್ ಇಯಲ್ಗು ವಿದ್ಯಾರತ್ನ ಪ್ರಶಸ್ತಿ ಕೊಟ್ಟುದು ಆದರಿಚಾರ್. ಇಪ್ಪ ಮಕ್ಕಗ್ ಕಂಡ ಚೊಂದ ಎಂದ್ರೆ ಗೊತ್ತಿಲ್ಲ, ಕಂಡತಲೆ ಎಂದ್ರೆ ಬೆಲೆ ಪಾಟ್ರ ಕೃಷಿ ಚೊಂದ ಎಂದ್ರೆ ಗೊತ್ತಿಲ್ಲ. ಅಂಗನೆ ತಿಗ ಮತ್ತುಗು ಕಂಡತಲೆ ವರ್ಷ ತೋರ್ಕ ಲೇಸು ಬೇರೆ ಬೇರೆ ಸಂಘಟನೆ ಹಾಕೊಂಡು ಬಂದರು. ಆಯಂಗ ಏಂಡು ಕೋಣಾಜೆಲ್ ಲೇಸ್ ನಡೆದು ಈ ಲೇಸು ಕೋಣಾಜೆ ಗ್ರಾಮ ಪಂಚಾಯತಿ ನಡಪಾಟಿಂತು. ಈ ಲೇಸರೆ ಜಲಕ್ ನಿಂಗಲೆ ಮುನ್ನಲ್ಲಿ. ಕೋಣಾಜೆ ಗ್ರಾಮ ಪಂಚಾಯತ್ ತರಫ್ಲು ಕಲ್ಲಿಮಾರ್ ಚೇರ್ರೆ ಕಂಡತ್ತಲು ಹಲ್ಲಿರೆ ಕಲಿಪಂತ ನಡ್ನದು. ಈ ಗ್ರಾಮത്തിൽ ಅದೆತ್ತರಮಾ ಕಲಿಪಂತ ಕಂಡത്തിൽ ನಡ್ನರು ನಡ್ನೋಂಟೆ ಉಂಡು. ಆಯಂಗ ಈ ಆಂಡು ಗ್ರಾಮ ಸರ್ಕಾರ ಪಂಚಾಯತ್ ತರಫು ನಡ್ಡೆದು ಪುದಿಯ ಬಿಸಾಯಿಂತು. ಪಂಚಾಯತಿಲಿ 27 ಸದಸ್ಯರಂಗ ಅಧಿಕಾರಿಂಗ ಸೊರಪನ್ಯಾಕ್ರಂಕ್ ಒರೇ ಪೊಲ್ತೆ ಬನಿಯಾನ್ ಇಟ್ಟಿತ್ತು ರಾಜಕೀಯ ಬೇರೆ ಆಡಳಿತ ಬೇರೆ ಚೊಲ್ಲುರಿ ಸಂದೇಶ ಕೊಡ್ತಾರೆ. ಕೋಣಾಜೆ ಗ್ರಾಮത്തിൽ ಡಾಕ್ಟರೇಟ್ ಆಕ್ಯಾಂಗ, ರಾಜ್ಯೋತ್ಸವ ಪ್ರಶಸ್ತಿ ಎತ್ಯಾಂಗ, ಕಲಿ ಪಿನ್ನ ಬೇರೆ ಬೇರೆ ವಿಷಯത്തിൽ ಸಾಧನೆ ಆಕಿ ಆಲ್ಮಾರು ಮಕ್ಕಗ್ ಆದರಿಚಾರ್. ಕೋಣಾಜೆ ಗ್ರಾಮ ಪಂಚಾಯತ್ ಮುಟ್ಟ ಓಟತ್ತೆ ಪಂತ ತೊಟ್ಟುಗು ಕಲಿ ಪಂತದಗು ತೊಡಕ ಕೊಡ್ತಾರೆ. ಚೇರ್ರೆ ಕಂಡത്തിൽ ಓಡ್ರೆ ಪಂತ, ಬಲ್ಲಿ ಬಲಿಕೆರೆ ಪಂತ, ಕಾತುಬಾಲು ಪಿನ್ನೆ ಕೈಬಾಲ್ ಕಲಿ ಪಂತ ನಡ್ನತ್ತು. ಮೈಕಾಲ ವಿಶ್ವವಿದ್ಯಾನಿಲಯತೆ ಕುಲಪತಿ ಪ್ರೊಫೆಸರ್ ಜಯರಾಜ್ ಅಮೀನ್ ಲೇಸುಗು ತೊಡಕ ಕೊಡ್ತಿತ್ತು.
ಪೂರಾ ಹಿರಿಯರ್ ನಕಲು ಉಲ್ಲೇರು ಅದನ್ನ ತೂನಗನೆ ಬಾರಿ ಖುಷಿ ಆಪುಂಡು. ಬೊಕ ಐತೊಟ್ಟಿಗೆ ಎದುಡುಪ್ಪುನ ಜೋ ಕಂಡೊಡು ಜೋಕುಲು ಬಲಿಪುನ ಖುಷಿ ಪಡ್ಪಿನ ತೂನಲ ನಿಜವಾದ ಒಂದೊಂಜಿ ಬಾರಿ ಭಿನ್ನ ಆಯಿನ ಒಂಜಿ ಕಾರ್ಯಕ್ರಮ ಬಂದು ಎಂಕ ತೋಜೊಂದುಂಡು. ಒಂದು ನಿಜವಾದ ಒಂಜಿ ಇಂಚಿನಂಚಿನ ಕಾರ್ಯಕ್ರಮ ನನ್ನಲ ಆ ತಾವಡು ಐತೊಟ್ಟಿಗೆ ಇನ್ನು ಈ ಒಂಜಿ ಗ್ರಾಮಡು ಇನ್ನು ಪೂರಾ ಟೈಪ್ ಒಂದು ಎಂಚೆಂಚಿನ ಒಂಜಿ ಬೇತೆ ಬೇತೆ ಕ್ಷೇತ್ರಡು ಇನ್ನು ಒಂಜಿ ಸಾಧನೆ ಮಲ್ದೇರ ಅಕ್ಲೆನ ಪೂರ ಗುರುತಿಸೋದೇರು. ಅಕ್ಲೆ ಕೃಷಿಕರಾದ ಪೆರೆಗೆ ಅವು ವಿದ್ಯಾಸಂಸ್ಥೆ ಕ್ಷೇತ್ರಡು ಪೆರೆ ಅವು ಬೇತೆ ಕ್ಷೇತ್ರಡು ಪೂರಾ ಒಂಜಿ ಕ್ಷೇತ್ರಡು ಮಲ್ದಿನ ಒಂದು ಎಂಕಲ್ನೇ ಜನಕುಲು ಎಂಕಲ್ನೇ ಹಳ್ಳಿ ದಕ್ಕಲು ಪನ್ಪಿನ ಒಂಜಿ ಒಂಜಿ ಅಭಿಮಾನೋಡು ಅಕ್ಲೆನ ಪೂರ ಇನೇ ಅಕ್ಲೆ ನಿಕ್ಲೆ ಒಂಜಿ ಗೌರವ ಸಲ್ಲಿಸಾದರೆ ಅಕ್ಲೆನ ಅಭಿನಂದನೆ ಅಕ್ಲೆಗೆ ಕೊಡ್ತಾರೆ. ಒಂದು ನಿಜವಾದ ಎಡ್ಡ ಕಾರ್ಯಕ್ರಮ ದೇಪಣ್ಣ ಒಂದು ಪೂರ ಹಳ್ಳಿ ದಕ್ಕಲು ಒಟ್ಟು ಸೇರ್ದು ಮಲ್ಪುನಂಚಿನ ಕಾರ್ಯಕ್ರಮ.
ಕೋಣಾಜೆ ಗ್ರಾಮ ಪಂಚಾಯತ್ ತಲೆಮುಪಾಯಿ ಗೀತಾ ದಾಮೋದರ್ ಕುಂದರ್ ಲೇಸರಿ ತಲೆಮುಪಾಯಿ ತಿಂದು. ಮೂಡಾತೆ ಪಿರಾಕ ತಲೆಮುಪ ಇಬ್ರಾಹಿಂ ಕೋಡಿಯಾಲ್, ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಇದ್ರೆ ಪಿರಾಕ ತಲೆಮುಪ ಸಂತೋಷ್ ಕುಮಾರ್ ರೈ ಬೋಳಿಯಾರ್, ಜಿಲ್ಲಾ ಪಂಚಾಯತ್ ಪಿರಾಕ್ ಜಂಡಾಮತೆ ತಲೆಮುಪ ಸತೀಶ್ ಕುಂಪಲ, ಕೋಣಾಜೆ ಗ್ರಾಮ ಪಂಚಾಯತ್ ಜಂಡಾಮತೆ ತಲೆಮುಪ ಹರಿಶ್ಚಂದ್ರ ಶೆಟ್ಟಿಗಾರ್, ಉಳ್ಳಾಲ ತಾಲೂಕು ಜಮಿಯತುಲ್ ಫಲಾಹ್ ತಲೆಮುಪ ಅಬ್ದುಲ್ ನಾಸೀರ್ ಕೆಕೆ, ಪಿರಾಕ್ರೆ ಬೆಲೆ ಮಾಸ್ಟರ್ ರವೀಂದ್ರ ರೈ ಕಲ್ಲಿಮಾರ್, ಪಿರಾಕ್ರೆ ತಾಲೂಕ್ ಪಂಚಾಯತ್ ಸದಸ್ಯ ಮೊಹಮ್ಮದ್ ಮುಸ್ತಫಾ ಮಲಾರ್, ನೇದಕಮರೆ ಅಬ್ದುಲ್ ರೆಹಮಾನ್ ಕೋಡಿಜಾಲ್, ಅಬ್ದುಲ್ ರೆಹಮಾನ್ ಎಕೆ, ಅಬ್ದುಲ್ ಅಜೀಜ್ ಮಲಾರ್, ಸುರೇಶ್ ಚೌಟ, ಪದ್ಮನಾಭ ಘಟ್ಟಿ, ನವೀನ್ ಪಾದಲ್ಪಾಡಿ ಇಂಗಂತೆ ನೇದಕ್ಕಮಾರ್ ಮೇಲ್ತೆನೆಲಿನ್ನಾರು. ಕಲಿಪಂತ ಕಮಿಟಿರೆ ತಲೆಮೂಪ ಅಚ್ಯುತ ಗಟ್ಟಿ ಸುರುತೆ ಪಲ್ಕ ಮುಂಡಿತು. ಪಂಚಾಯತ್ ಪಿರಾಕ್ರೆ ಜೆಂಡಾ ಮತ್ತೆ ತಲೆಮುಪ್ಪ ರಾಮಕೃಷ್ಣ ಪಟ್ಟೋರಿ ಬಿರ್ದರ್ ಮರ್ಹಬ ಚೊಂತು. ಪಿಡಿಒ ಮುತ್ತಪ್ಪ ನಂಜಂತು, ನವೀನ್ ಕೊಪ್ಪಲ ಲೇಸ್ ನಡಪಾಟಿ. ಆಲ್ಮಾರ್ರೆ ಕಿದ್ಮತ್ ಆಕ್ರೆ ஒரு ತೆರು ಚೊಂದು ಎಂಗಾದು ಟ್ರಸ್ಟ್ ಐತಿಕ್ಕರು. ಟ್ರಸ್ಟ್ ಚೊಲ್ರೇದು ನಂಗಳ ರಾಯത്തിൽ ಮಾತ್ರ ಅಲ್ಲ ಅಂತ ಇಡೀ ದೇಶದಲ್ಲಿ ಒಂದು ಟ್ರಸ್ಟ್ ತರಫುಲು ಪಾವತ್ತಂಗ್ಲೆ ಕಿದ್ಮತ್ ಹಾಕಿ ಉಂಟೆ ಬಂದ್ರಾರು. ಇಪ್ಪ ಪಜೀರ್ಲು ಟ್ರಸ್ಟ್ ತೊಡಗಿರು, ಅದರ ಪೇರು ಮರ್ಸಿ ಕೇರ್ ಟ್ರಸ್ಟ್ ಉಂಟು. ಈ ಟ್ರಸ್ಟ್ ತೊಡಕത്തിൽ ಎಸ್ ನಡೆದು. ಬೈಬಲ್, ಕುರಾನ್ ಪಿನ್ನೆ ವೇದ ಓದ್ಯಂಗ್ ಮಾತ್ರ ಮೇಯಾವಲೆ, ಆಲ್ಮರೆ ಕಲ್ಬುರೆ ನಂಬಲ ತೆರಿಯೋನು. ಸಮಾಜത്തിൽ ಅದತ್ತರಮ ನಲ್ಲ ಮನಸ್ಸುಂಡು, ಅದ್ರೆಲ್ಲ ಒನ್ನಾಕ್ರೆ ಸೊರಪನಿ ಆವೊಂದುಂಟು ಹ್ಯುಮ್ಯಾನಿಟಿ ಚಾರಿಟಬಲ್ ಟ್ರಸ್ಟ್ ಇದ್ರೆ ತಲೆಮುಪ್ಪ ರೋಷನ್ ಬೆಲ್ಮನ್ ಚೊಂತು. ಗ್ರಾಮ ಚಾವಡಿಲು ಮೈಕಾಲ್ತೆ ಮೆರ್ಸಿ ಕೇರ್ ಚಾರಿಟೇಬಲ್ ಟ್ರಸ್ಟ್ ತೊಡಕತೆ ಲೇಸುಲು ಅಯಲ್ ಮುಂಡಿತು. ಇಲ್ಮು ಪಡಿಪಾಟ್ರೆ ಚೋರೆ ಕೊಡ್ಕುರೇದು ಬಿಲೆ ಸೊದಕಾಯಿರು. ಅದೇ ಪೋಲೆ ಕ್ಯಾನ್ಸರ್ ಸೀಕುಲ್ಲೆಂಕ್ ಮುಡಿ ಅದೆತ್ತರಮಾ ಪಾವತೆ ಆಲ್ಮರ್ ಕಾಲು ಚೆರ್ಪಿಲ್ಲೆ ಅಂಗಂತೆ ಅಂಕ್ ಪಲೆ ಚೆರ್ಪು ಕೊಡ್ಕದು ஒரு ಸೊದಕಾಯಿರು. ಇಂಗಂತೆ ಬಿಸಯತ್ತಲು ಚಾರಿಟೇಬಲ್ ಟ್ರಸ್ಟ್ ಮೇನತ್ ಎಡ್ಕೊಂಡುಂಟು ಕಾದು ಪಲಕ ಚೊಂತು.
ನಾವು ಕಾಲಿಗೆ ಹಾಕುವ ಚಪ್ಪಲಿಗಳು ಅದು ಪರಿಸರವನ್ನು ಕೂಡ ಹಾಳು ಮಾಡ್ತದೆ. ಸ್ವಲ್ಪ ದಿನದ ನಂತರ ಅದು ನಾವು ಬಿಸಾಡ್ತೇವೆ, ಅದರ ವಿಲೇವಾರಿ ಮಾಡಲಿಕ್ಕೆ ಕಷ್ಟ. ಬಾಂಬೆಯಲ್ಲಿ ಒಂದು ಗ್ರೀನ್ ಸೋಲ್ ಅಂತ ಒಂದು ಕಂಪನಿ ಇದೆ. ಆ ಹಳೆ ಚಪ್ಪಲಿಗಳನ್ನು ಕೂಡ ಅವರು ತಗೊಳ್ತಾರೆ, ಅದು ಕೂಡ ಒಂದು ದಾನ. 10 ವರ್ಷಕ್ಕಿಂತ ಮೇಲ್ಪಟ್ಟವರ ಚಪ್ಪಲಿಗಳು, ಅದು ಒಂದು ಇದ್ದರೂ ಕೂಡ ಆಗ್ತದೆ, ಎರಡೇ ಬೇಕಾಗಿಲ್ಲ. ಅದನ್ನು ತಂದು ಕೊಟ್ಟರೆ ನಾವು 15 ಜೋಡಿ ಚಪ್ಪಲಿಗಳನ್ನು ಮೊನ್ನೆ ಬಾಂಬೆಗೆ ಕಳಿಸಿದೆವು, 15,000. ಸೊ ಅದರಿಂದ ಅವರು ಮಕ್ಕಳಿಗೆ ಅದನ್ನು ಚಪ್ಪಲನ್ನು ಮಾಡಿ ಭಾರತ ದೇಶಾದ್ಯಂತ ಬಡ ಮಕ್ಕಳಿಗೆ, ಇನ್ನೂ ಕೂಡ ಬರೀ ಕಾಲಲ್ಲಿ ನಡೆಯುವ ಮಕ್ಕಳಿದ್ದಾರೆ ನಮ್ಮ ದೇಶದಲ್ಲಿ, ಅಂಥವರಿಗೆ ಅವರು ಮುಟ್ಟಿಸ್ತಾರೆ. ಸೊ ಈ ಒಂದು ವ್ಯವಸ್ಥೆಗಳನ್ನೆಲ್ಲ ಮಾಡಬೇಕಾದ್ರೆ ನಮ್ಮ ಒಗ್ಗಟ್ಟು ಇರಬೇಕು, ನಮ್ಮಲ್ಲಿ ಒಂದು ಸಂಸ್ಥೆ ಇರಬೇಕು. ಈ ವಾಟ್ಸಪ್ ಗ್ರೂಪ್ಗಳನ್ನು ನಾವು ತುಂಬ ನೋಡ್ತೇವೆ ಇವತ್ತು. ಒಳ್ಳೆಯದು, ಇದೊಂದು ನಮಗೆ ವರದಾನ. ಆದರೆ ಕೆಲವೊಮ್ಮೆ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತೆ ಆಗ್ತದೆ ಈ ಸೋಷಿಯಲ್ ಮೀಡಿಯಾಗಳು. ನಾನು ಹಲವು ಬಾರಿ ಹೇಳಿದ್ದೇನೆ, ಇಲ್ಲಿ ನೆಗೆಟಿವ್ ಬೇಡ, ಅದಕ್ಕೋಸ್ಕರ ಪಾಸಿಟಿವ್ ಥಿಂಗ್ ವಿಷಯಗಳನ್ನು ಮಾತ್ರ ಮಾತನಾಡುವ. ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ಸಿಸ್ಟಮ್ ಅಂತ ಇರುವುದಿಲ್ಲ, ಒಂದು ಸೇರಿ ನಾವು ಮಾಡುವಂಥದ್ದು. ಮೇ ಬಿ ನಾವು ಎಲ್ಲರೂ ಸ್ಟಾರ್ಟ್ ಮಾಡುವಾಗ ಅಂಥದ್ದೊಂದು ಚಿಕ್ಕ ಪ್ರಯತ್ನಗಳನ್ನು ಮಾಡಿದ್ದೆವು. ಅದರೊಂದು ಸಂಸ್ಥೆ ರಿಜಿಸ್ಟರ್ಡ್ ಆದ ನಂತರ ಅದಕ್ಕೆ ಸರ್ಕಾರದ ನಿಯಮಗಳಿವೆ, ಸಮಾಜದ ಜನರು ಅದನ್ನು ನೋಡ್ತಾರೆ, ಒಂದು ಲೆಕ್ಕಾಚಾರ ಅಂತ ಇದೆ, ಅದಕ್ಕೊಂದು ವ್ಯವಸ್ಥೆಗಳಿವೆ. ಅಂಥ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಇವತ್ತು ಮರ್ಸಿ ಕೇರ್ ತನ್ನ ಸಮಾಜ ಸೇವೆಯನ್ನು ಮಾಡಲು ಇವತ್ತು ಆರಂಭಿಸಿದ್ದಾರೆ.
ಪದ್ಮಶ್ರೀ ಹರೇಕಳ ಹಾಜಬ್ಬ ಲೇಸ್ಗು ತೊಡಕ ಕೊಡ್ತು ಮುಂಡಿತು.
ಸಂದರ್ಭದಲ್ಲಿ ಹೆಮ್ಮೆ ಪಡ್ತೇನೆ ಹೇಳಿ ಸಂದೇಶ ಅವರು. ಎಷ್ಟು ವರ್ಷ ಆಯಿತು? 18 ವರ್ಷ ದಾಟಿ, 13 18 ವರ್ಷ ಆಯಿತು. ಸಂದೇಶಿ ಅವಾರ್ಡು ಬೆಸ 13 ಜನರಲ್ಲಿ ನಾನೊಬ್ಬ ಬಡವ. ದ್ವಾರಕೇಶ್ ಅವರು ಇದ್ದರು. ಮಂಗಳೂರಲ್ಲಿ ಕಮಿಷನರ್ ಯಾರು ಸತ್ಯನಾರಾಯಣ ರಾವ್, ನಿಮ್ಗೆ ಗೊತ್ತಿರ್ಬೋದು. ಸಂದೇಶ ಅವಾರ್ಡ್ ಉದ್ಯಾಲ ಕೊಟ್ಟರು. ಆ ವರ್ಷ ನಂತರ ನನ್ನ ಮನೆಯಲ್ಲಿ ಅದೇ ವರ್ಷ ನನಗೆ ಮನೆಯಲ್ಲಿ ಒಂದು ಸಣ್ಣ ಜ್ಯೋತಿ ಬೆಳಕಲ್ಲಿ ನಾನು ಓಡಾಡ್ತಾ ಇದ್ದೇನೆ. ನನ್ನ ಮನೆಗೆ ಬಂದು ಇಲ್ಲಿನ ಈ ಪಜೀರಿ ಒಂದು ಸಂಘಟನೆ ಇತ್ತು, ಸಲ್ದಾರಮ್ಮ ಕೂಡ ನಮ್ಮ 10 ಮಂದಿ ಬಂದು ನನಗೆ ಒಂದು ಕ್ರಿಶ್ಚಿಯನ್ ಸಂಬಂಧದಲ್ಲಿ ನನ್ನ ಮನೆಗೆ ಒಂದು ಕಿಸ್ಮಿಸ್ 17 ತಾರೀಕು ದಿವಸ ನನ್ನ ಮನೆಗೆ ಕರೆಂಟದ ವ್ಯವಸ್ಥೆ ಎಲ್ಲ ಪಜೀರಿ ಚರ್ಚಿನ ಸಂಪರ್ಕದಲ್ಲಿ ಇದ್ದವರು ಗೊತ್ತು. ಈಗ ನನ್ನ ಸರ್ದಾರಮ್ಮ ಇಲ್ಲಿ ಇಲ್ಲ, ಅದರಲ್ಲಿ ಇಬ್ಬರು ಕೂಡ ನನ್ನ ಕಣ್ಣು ಕಾಣ್ತದೆ. ಅದನ್ನು ಭಾಳ ಕತ್ತಲೆಯನ್ನು ಹೌದು ಇದ್ದಾರ, ಸಾರಿ ಸರ್. ಹಾಂ ಹಾಂ ಈಗ ಕಿಸ್ಮಿಸ್ ಸಂದರ್ಭದಲ್ಲಿ ನನ್ನ ಮನೆಗೆ ಕಿಸ್ಮಿಸ್ ಹಬ್ಬ ಸಂದರ್ಭ 18 ತಾರೀಕು 20 ತಾರೀಕು ಬರ್ತದೆ ಹೇಗೆ ಶುಂದದಲ್ಲಿ. ಆ ನಂತರ ಇದು ಯಾಕೆ ಹೇಳ್ತಾನೆ, ನಾನೊಬ್ಬ ಸಾಮಾನ್ಯ, ನನಗೆ ಎಲ್ಲರೂ ನೀವು ದೃಷ್ಟಿ ಕೊಟ್ಟಿದ್ರಿ. ಈಗ ನೋಡಿ, ಸರ್ಕಾರಿ ಶಾಲೆಯಲ್ಲಿ ಬೆಳಗುವಾಗ ರಚ್ಚಮ್ಮ ಸಾಲ ಕೊಟ್ಟರು ಇಟ್ಟರವರು ಸಹ ನನಗೆ ಮೆಟೀರಿಯಲ್ ಕೂಡ ಸಹ.
ಬೆಲೆ ಬೆನ್ನರೈ ತಿನ್ನೆ ಪಿರಾಕ್ರೆ ಬೆಲೆ ಮಾಸ್ಟರ್ ರವೀಂದ್ರ ಕಲಿಮಾರ್ ಮುಂಡಿತು.
ದೇವರ ಅನುಗ್ರಹವನ್ನು ಕೂಡ ನಾವು ಪಡಲಿಕ್ಕೆ ಆಗ್ತದೆ. ಇದು ದೇವತಾ ಕಾರ್ಯ ಯಾಕೆ ಅಂತಂದರೆ ನಿಸ್ವಾರ್ಥ ಪ್ರವೃತ್ತಿ, ಅಂದರೆ ಯಾವಾಗಲೂ ನಿಸ್ವಾರ್ಥ ಪ್ರವೃತ್ತಿಯಿಂದ ತ್ಯಾಗ ಮನೋಭಾವನೆಯೊಂದಿಗೆ ನೊಂದ ಜನರ ಕಣ್ಣೀರೊರೆಸುವಂಥ ಕಾಯಕ ಉಂಟಲ್ಲ, ಅದು ದೇವರ ಪೂಜೆ ಅಂತ ನಾವು ಹೇಳಿಕೊಂಡು ಬಂದವರು. ಆದ ಕಾರಣ ಇಲ್ಲಿ ನಡೆಯುವಂತಹ ಕಾರ್ಯ ಅದು ದೇವತಾ ಕಾರ್ಯ. ಇದಕ್ಕಿಂತ ದೊಡ್ಡ ದೇವತಾ ಕಾರ್ಯ ಬೇರೊಂದು ಇಲ್ಲ ಈ ಪ್ರಪಂಚದಲ್ಲಿ. ಆದ್ದರಿಂದ ನಾವೆಲ್ಲ, ನೀವೆಲ್ಲ ಇಲ್ಲಿ ಸೇರಿಕೊಂಡು ಈ ಒಂದು ಸೇವಾ ಟ್ರಸ್ಟನ್ನು ಸ್ಥಾಪಿಸಿಕೊಂಡು ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಈ ಸಮಾಜದ ಜನಗಳಿಗೆ ಮಾಡಬೇಕು ಎನ್ನುವಂತಹ ಸದುದ್ದೇಶದಿಂದ ನೀವು ಹೊರಟಿದ್ದೀರಲ್ಲ, ಅದೇ ಒಂದು ಒಳ್ಳೆಯ ಕಾರ್ಯ. ಇದು ಜನ ಮೆಚ್ಚುವಂತಹ ಕಾರ್ಯ, ಇದು ದೇವರು ಮೆಚ್ಚುವಂತಹ ಕಾರ್ಯ, ಇದು ಯಾವಾಗಲೂ ನಮ್ಮೊಂದಿಗಿರ್ತದೆ. ನಾವು ಈ ಕಾರ್ಯಕ್ಕೆ ಆದಷ್ಟು ಏನು ಮಾಡಬೇಕು ಅಂದರೆ ಸಹಕಾರವನ್ನು ಕೊಡಬೇಕು. ಎಲ್ಲ
ಟ್ರಸ್ಟ್ರ ತಲೆಮುಪ್ಪ ಮ್ಯಾಕ್ಸಿಮ್ ಮೈಕಲ್ ಫೆರ್ನಾಂಡಿಸ್ ಲೇಸರೆ ತಲೆಮುಪ್ಪ ಐತಿಂದು. ಗ್ರಾಮ ಚಾವಡಿ ಅಲ್ ಅಕ್ಸಾ ಪಲ್ಲಿರೆ ಖತೀಬ್ ಉಸ್ತಾದ್ ಅಬ್ದುಲ್ ರಹಮಾನ್ ಅರ್ಷದಿ, ಸಂತ ಜೋಸೆಫ್ ಚೆರೆ ಸ್ಕೂಲೆ ಬೆಲೆ ಟೀಚರ್ ಸಿಸ್ಟರ್ ಲಿನೆಟ್, ಅವೆಮರಿಯಾಸ್ ಚೆರೆ ಸ್ಕೂಲೆ ಬೆಲೆ ಟೀಚರ್ ಸಿಸ್ಟರ್ ಪ್ರೀಮಾ ಮೇಲ್ತೆಲನಿನಾರು. ಟ್ರಸ್ಟ್ ಜಂಡಾ ಮತ್ತು ತಲೆಮುಪ್ಪ ಜಾನ್ ವಿಕ್ಟರ್ ಮೆಂಡೋನ್ಸಾ ಬಿರ್ನರ್ ಮರ್ಹಬ ಚೊಂತು ಟ್ರಸ್ಟಿ ವಿನ್ಸೆಂಟ್ ಡಿಸೋಜಾ ಧರ್ಮನಗರ ಇಯಲು ಚಮನ ಕಡ್ಲ ಸೋದಿತ್ತು. ರೋಷನ್ ಡಿಸೋಜಾ ನನ್ನಿ ಚೊಂತು ಆರ್ ಜೆ ಅಭಿಷೇಕ್ ಲೇಸ್ ನಡಪಾಟಿತ್ತು. ಅಸೈಗಳಿಲುಲ್ಲೆ ಅಯ್ಯಪ್ಪ ಸ್ವಾಮಿ ಮಂದಿರತ್ತೆ ವರ್ಷತೆ ಲೇಸ್ ನಡೆದಿತ್ತು. ಈ ಲೇಸಲು ಮಕ್ಕಳಿಗೆ ಚಮ್ಮನ ಹಾಕ್ಯಾರು, ಅದರ ಸಾಧಕರಂಕು ಚಮ್ಮನ ಹಾಕ್ಯಾರು. ಈ ಲೇಸುಗು ಜೆಸಿಐ ತಲೆಮುಪ್ಪ ಡಾಕ್ಟರ್ ನರಸಿಂಹಯ್ಯ ತೊಡಕಬಹುದು. ಎಲ್ಲಾ ದೀನலும் ನಲ್ಲೆ ಬಿಸಾಯಮೇವ ಚೊನ್ನೂರು ಆದರೆ ಎಡ್ತುಲ್ಲೆದು ಆಲ್ಮರೆ ಆಳ್ಚನತ್ತು ಬುಟ್ಟೆ ಬಿಸಾಯ ಅಂಟು ಮೈಕಾಲ ವಿಶ್ವವಿದ್ಯಾನಿಲಯತೆ ಅನ್ವಯಿಕ ಪ್ರಾಣಶಾಸ್ತ್ರ ವಿಭಾಗದ ಮಾಸ್ಟರ್ ಡಾಕ್ಟರ್ ನರಸಿಂಹಯ್ಯ ತೆರಿಪಾಟಿ. ಅಸೈಗೋಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರത്തിൽ ನಡ್ನೆ ದೀನಿ ಸಭೆ ಸಾಂಸ್ಕೃತಿಕ ಪಿನ್ನೆ ಚಮ್ಮನ ಲೇಸರೆ ಮೇಲ್ತೆನರೆ ಮಾಸ್ಟರ್ ಮುಂಡಿತ್ತು.
ಅಯ್ಯಪ್ಪ ಸ್ವಾಮಿ ಇರ್ಬೋದು. ಈಗ ನಾವು ಒಂದು ಅಯ್ಯಪ್ಪ ಸ್ವಾಮಿಯವರ ಒಂದು ಸನ್ನಿಧಿಯಲ್ಲಿ ಅನೇಕ ಭಕ್ತರು ಅಯ್ಯಪ್ಪನ ಒಂದು ಮಂಡಲ ಪೂಜೆಯನ್ನು, ದೀಕ್ಷೆಯನ್ನು ಹೊಂದಿದ್ದಾರೆ. ಇದರ ಸಾರ ತಮ್ಮನ್ನು ತಾವು ಅರ್ಪಿಸಿಕೊಳ್ಳೋದು. ಆ ಭಕ್ತರು ನಮ್ಮಲ್ಲಿರುವಂತಹ ಅನೇಕ ಚಟಗಳಿರ್ಬೋದು, ಕೆಟ್ಟ ವಿಚಾರಗಳಿರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದೇ ನಾವು ಅದನ್ನು ಭಾವಿಸ್ಕೊಂಡಿರ್ಬೋದು. ಅಂಥ ವಿಚಾರಗಳನ್ನು ಬಿಟ್ಟು ಒಂದು ದೇವರ ಹೆಸರಲ್ಲಿ ನಮ್ಮನ್ನು ನಾವು ಅರ್ಪಿಸಿಕೊಂಡು ಸನ್ಮಾರ್ಗವನ್ನು ಹುಡುಕುವುದೇ ಭಕ್ತಿಯ ಒಂದು ಒಂದು ಭಕ್ತಿಯ ಪೂಜೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂತಹ ವಿಚಾರವೇ ಒಂದು ಧಾರ್ಮಿಕ ವಿಚಾರ. ಧಾರ್ಮಿಕ ವಿಚಾರ ಅಂದರೆ ಬೇರೆ ಏನೂ ಅಲ್ಲ, ಒಳ್ಳೆಯದನ್ನು ಆಯ್ಕೆ ಮಾಡೋದು, ಉತ್ತಮವನ್ನು ಆಯ್ಕೆ ಮಾಡುವುದು, ಉತ್ತಮ ವಿಚಾರವನ್ನು ನಾವು ಆಯ್ಕೆ ಮಾಡಿ ಜೀವನ ಉತ್ತಮ ರೀತಿಯಲ್ಲಿ ನಾವು ಬದುಕೋದೇ ಒಂದು ಧಾರ್ಮಿಕ ಸಂದೇಶ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
30 ವರ್ಷ ಪಿರಾಕ್ಲು ಈ ಜಾಗೆಲು ಆರು ಮಿಲ್ಲಂದು ಆ ಕಾಲತ್ತಿಲ್ಲಂಗ ಮಾಲೆ ಇಟ್ಟೊಂಡಿನ್ನ ಮುನ್ನಲ್ತೆ ನಾಲ್ ಮಾಲೆ ಇಡ್ರಂಗೆ ಎದೋರು ಎಡಂಗೆ ರಾವು ತೀರ ಚೊಲ್ಲೂರಿ ಬಿಯಾರತ್ತಲು ಚಮ್ಮೆ ಕಷ್ಟತಲು ಮಂದಿರ ಕೆಟ್ಪಾಟಿರ ಅಂಟು ಲೇಸರೆ ಪಿನ್ನೆ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ತಲೆಮುಪ್ಪ ಶ್ರೀನಿವಾಸ್ ಶೆಟ್ಟಿ ಪುರ್ಲು ಚೊಂತು.
ಆಡ ಅಂಚ ಆ ಕಷ್ಟಡು ಮಾಲೆ ಪಾಡ್ನದು ಮೂಲೊಂಜಿ ಮಂದಿರ ಕಟ್ಟದ. ಮಂದಿರ ಕಟ್ಟನಾಗ ಎನ್ನ ಮನಸ್ಸು ಡಾಂಡು ನನದ ಭವಿಷ್ಯದ ಸ್ವಾಮಿನ ಅಕಲು ಕಷ್ಟ ಬರ್ರವಲ್ಲಿ ಅಕಲಿಗೆ ಜಪ್ಪುನೆ ಅವಸ್ಥೆ ಅವಾಡು, ವಸತಿ ವ್ಯವಸ್ಥೆ ಅವಾಡು, ಪೊರ್ಲದೊಂಜಿ ಮಂದಿರ ನಿರ್ಮಾಣ ಮನ್ಪೊಡೊಂದು ಎಂಕ್ಲ ಸಮಿತಿದ ಅಕಲು ನಿರ್ಧಾರ ಮಂತದು. ಇನಿ ಐನಾಜಿ ವರ್ಷ ದುಂಬು ಪಂಚದೋಲ ಮೂರ್ತಿ ಇಡಲ ಅಂಚನೆ ಶಿಲಾಮಯ ಗೋಪುರಡು ಇನಿ ಅಸೈಗೊಳ್ಳಿ ಮಾತೆರ್ನ ಭಾರಿ ಜನ ಭಕ್ತರು ನಂಗೆ ಆಜಿ ಕೊರೋನಾ ಬರ್ಪುನ ದುಂಬು ಮಲ್ಲ ಮಟ್ಟದ ಸಹಕಾರ ಕೊಡ್ತೀರಿ. ನಮ್ಮನ ಯಾನೆ ಏಪಲ ಮರಪೆರಜ್ಜಿ ನೇಕಿ ಎಂಕಲ್ ಪಾಡ್ದನ ಮರ ಉಪ್ಪು ಅವು ಎಂಕಲು ಸುಳ್ಯಾಡ್ತಕೊಂದನ್ನಾಗ ಒಂಜಿ 10-15 ಸರ್ತಿ ಪೋತ. ಅವು ಬಹುಶಃ ಅವು ಒಂಜಿ 100-200 ವರ್ಷದ ಪಿರೋದ ಮರ. ಅವು ನಂಗೆ ತಿಕ್ಕಿದ್ರೆ ಬಂಡ ನಮ್ಮ ಭಾಗ್ಯ ಅಂತ ಪನೊಲಿ. ಅವು ಬಹುಶಃ ಇಂಕ ಆ ಮರಣ ತೂದು ಇತ್ತೆಲ್ಲ ಒಂದು ಆಪುಂಡು. ಅವು ಏತೋ ವರ್ಷ ಐಕ್ ಅಲಿಜ್ಜಂದನ ಮರ ಈ ಒಂಜಿ ಮಂದಿರಕ್ಕೆ ನಮ್ಮ ಪಾಡ್ದ ನೇತ ಮರಕುಲಾವಾಡು.
ಲೇಸಲು ಸಮಾಜ ಸೇವಕಾಯಿ ಸುಧಾಕರ್ ನಾಯಕ್ ಅಸೈಗೋಳಿ, ನಾಗವೇಣಿ ಶೆಟ್ಟಿ, ದೀನೀನೇದಾವು ಸುರೇಶ್ ಅಸೈ ಇಂಗ್ ಚಮ್ಮನಾಕಿದ ಆದರ್ಚರು. ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಆಕೆ ಸ್ಕೂಲ್ಯ ಮಕ್ಕ ತ್ರಿಷಾ, ಋತುಷಾ, ಶ್ರೀಶಾಂತ್, ತೇಜಸ್, ಋತ್ವಿಕ್, ಹಂಸಿನಿ, ಹಿತೇಶ್, ಗ್ರೀಷ್ಮ, ನಿರೀಕ್ಷ ಇಂಗಲೆ ಮೇಲ್ತೆನೆಲು ಆದರಿಚಾರು. ನೇದಾವು ರವಿ ರೈ ಪಜೀರ್, ಮೈಕಾಲ ವಿಶ್ವವಿದ್ಯಾನಿಲಯತೆ ಕೈಗಾರಿಕಾ ರಸಾಯನಶಾಸ್ತ್ರ ವಿಭಾಗದ ತಲೆಮುಪ್ಪ ಸರೋಜಿನಿ ಬಿಕೆ, ಕೊಣಾಜ ಗ್ರಾಮ ಪಂಚಾಯತ್ ಪಿರಾಕ್ರ ಜಂಡಾಮತೆ ತಲೆಮುಪ್ಪ ರಾಮಕೃಷ್ಣ ಪಟ್ಟೋರಿ ಬೆಲೆ ಬಿಂದ ರೈತ ಮೇಲ್ತೆನೆಲಿದ್ದಾರೆ. ಮಂದಿರತ್ತೆ ಸುರುತೆ ಕಾರ್ಯದರ್ಶಿ ಆನಂದ್ ಕೆ ಅಸೈಗೊಲಿ ಬಿಂದರ್ಗ್ ಮರ್ಹಬ ಚಂತು, ಸುಮನಾ ಗಿರೀಶ್, ಶ್ರುತಿ ಶೆಟ್ಟಿ ಪಿನ ನಯನ ಪ್ರಶಾಂತ್ ಚಮ್ಮನ ಕಡ್ಲ ಸೋದಿಯಾರ್. ರಮ್ಯಾ ಮನೋಜ್ ನನ್ನಿ ಚಂತು, ತ್ಯಾಗಂ ಹರೇಕಳ ಲೇಸ್ ನಡಪಾಟಿ. ಬಬ್ಬುಕಟ್ಟೆಲುಲ್ಲ ಹೀರಾ ಸ್ಕೂಲ್ ಅರಬಿ ಭಾಷೆಗೆ ನಲ್ಲ ಪ್ರೋತ್ಸಾಹ ಕೊಟ್ಟುಕೊಂಡು ಬಂದಿದ್ದಾರೆ. ಅವಡೆ ಅರಬಿ ಭಾಷೆ ನಾಲಾಚರಣೆ ನಡೆಯಿತು. ಬಬ್ಬುಕಟ್ಟೆ ಹೀರಾ ಸಂಸ್ಥೆಯಲ್ಲಿ ಅರಬಿಕ್ ಭಾಷೆಯ ನಾಲಾಚರಣೆ ನಡೆಯಿತು.
استباح الشعر يشدو أعذب الألحان يا روعة سلبت.
ಸಂಸ್ಥೆರೆ ಅರಬಿಕ್ ಪಿನ್ನ ಇಸ್ಲಾಮಿಕ್ ಸ್ಟಡೀಸ್ ಇದ್ರೆ ಮೂಪ ಮೌಲಾನಾ ಸುಹೇಬ್ ಹುಸೈನ್ ನದ್ವಿ ಲೇಸುಕು ತೊಡಕೊಡ್ತದು. ಅದ್ರೆ ಪಿನ್ನ ಎಲ್ ಮುಂಡಿತು ಹಿರಾ ಸಂಸ್ಥೆಯಲ್ಲಿ ಅರಬಿಕ್ ಭಾಷೆಗೆ ಚಮ್ಮೆ ಮಹತ್ವ ಕೊಡ್ತೊಂಡುಲ್ಲಾರು. ಮಕ್ಕಗ್ ಅರಬಿಕ್ ಭಾಷೆನ ಕ್ವಿಜ್ ಕ್ಯಾಲಿಗ್ರಫಿ ನಡಪಾಟಿಯದು ಮೆಚ್ಚುನಾಯಿ ಬಿಸೆಂಡು ಕೊಂಡಾಡಿತು.
الصحيحة فيما بيننا إنها تخدم منذ أكثر من 20 سنة لنشر التعليم الصحيح، التعليم النافع الذي ينفع العباد وينفع الإنسانية كلها. وإنها خرجت جيلا بعد جيل وهي تخدم في جميع المجالات العلمية والفكرية.
ಮದೀನಾ ಅರಬಿಕ್ ಕೋರ್ಸ್ ಪರಿಪಾಟ್ರೆ ಅಬ್ದುಲ್ ರಹಮಾನ್ ಅಹಮದ್ ಬೆಲೆಬಿರ್ನ ರೈತ ಮೇಲ್ತೆಲೆಂತು.
Of Arabic. And he continues, حق علينا, it is a must on us, it's incumbent on us, أن نظل الدهر, that you continue to be, that you throughout to be.
Arabic ಭಾಷೆಯ ನಾಲಾಚರಣೆ ಕೊಂಡು ನಡ್ನೆ ಪಂತತಲು ಗೆಂದ್ಯಂಗ್ ಇನಾಮೋದಿ ಹಾಕ್ಯಾರು.
بأنك منطقي وبياني عربية قلبي وروحي أحرفي ولساني عربية ثم.
ಹಿರಾ ಸಂಸ್ಥೆಯ ಸಂಚಾಲಕ ಅಬ್ದುಲ್ ರೆಹಮಾನ್ ಕೆ ಲೇಸ್ರೆ ಅಕೇರಿರೆ ಭಾಷಣ ಹಾಕಿತ್ತು.
Africa, in Arabian Peninsula, in the Middle East, this is the official language in all these states. Around 27 states they have this is as a Arabic as a national language. And so many other countries also they have it is a second language. And almost as our HOD said, in every corner of the world, every corner, we can say the Arabic is spoken or at least it is read. This status is acquired by none other language than Arabic. Here you know, in our district,
Shanti education trust ಇದರ ತಲೆಮುಪ್ಪ AH ಮಹಮೂದ್ ತಲೆಮುಪ್ಪ ಆಯ್ತಿದ್ದು. ಕಾರ್ಯದರ್ಶಿ ಅಬ್ದುಲ್ ಕರೀಂ, ಹಿರಾ ಡಿಗ್ರಿ ಕಾಲೇಜಿನ ಸಂಚಾಲಕ ರಹಮತುಲ್ಲಾ, ಆಡಳಿತ ಅಧಿಕಾರಿ ಜಾಕೀರ್ ಹುಸೇನ್, ಟ್ರಸ್ಟಿಯಾಯಿ ಇಲಿಯಾಸ್ ಇಸ್ಮಾಯಿಲ್, ಸಾಜಿದ್ ಮುಹ್ಮಿನ್, ಆಯಿಷಾ ಉಮರ್, KM Sharif, UH Hasan Abba, Mohammed Hanif, PU ಕಾಲೇಜರ ಪ್ರಿನ್ಸಿಪಾಲ್ ಅಶ್ಮಿಯಾ, ಹಿರಾ ಚೆರಿಯ ಸ್ಕೂಲ್ಲೆ ಬೆಲೆ ಟೀಚರ್ ಮಂಜುಳಾ, ಬೆಲೆ ಸ್ಕೂಲ್ಲೆ ಬೆಲೆ ಟೀಚರ್ ರೀನಾ ಮೇಲ್ತೆನಲಿನ್ನಾರ್. ಮೊಹಮ್ಮದ್ ಅರ್ಷ್ ಕಿರಾತ್ ಓದಿತ್ತು. ರಮಿಯತ್ ಬಾನು ಬಿರ್ದರ್ ಮರ್ಹಬ ಚೊಂತು, ಫಾತಿಮಾ ವಫಾ ನನ್ನಿ ಚೊಂತು, ಅಬ್ದುಲ್ ಲತೀಫ್ ಅಲಿಯಾ ಪಿನ್ನೆ ರಮ್ಲತ್ ಉಚ್ಚಿಲ ಲೇಸ್ ನಡಪಾಟಿಯಾರ್. ಸಚಿವ ರಹೀಂ ಖಾನ್ ಉಳ್ಳಾಲ್ತು ಬಂದಂತು ಐಲ್ ಕೋಟೆಕಾರ್ ಪಟ್ಟಣ ಪಂಚಾಯತ್ ಹೋಯ್ತು. ಉಡ ಅಧಿಕಾರಿ ಮಾರೆ ಸಭೆ ನಡಪಾಟಿತ್ತು.
ಮುನ್ನಲು ಬೇಲ್ ಕಾಲത്തിൽ ಬಣ್ಣೆ ತಣ್ಣೀರ ಸಮಸ್ಯೆ ಬರಾತೆ ಬಲ ಇಪ್ಪಮೆ ಸೊರಪನಿ ಆಕೋರುಂಟು ಅಧಿಕಾರಿ ಅದಲ್ಲಂಟು ಪಂಚಾಯತ್ ಸದಸ್ಯನಿಗೆ ತಿಳಿಬಾಟಿ. ಬೇಲೆ ಕಾಲത്തിൽ ಪ್ಯಾಂಟೆಲ್ ಕುಡಿಕಿರ ತನ್ನಿಗೆ ಬರಗಾಲ ಬರಾತೆ ಬಲ ಆಕೋಗು ಬೇನ್ಮಯ ವ್ಯವಸ್ಥೆ ಇಪ್ಪಮೆ ಆಕೋರುಂಟು ಸಚಿವ ರಹೀಂ ಖಾನ್ ಅಧಿಕಾರಿಂಗು ಚೊಂತು. ಕೋಟೆಕಾರ್ ಪಟ್ಟಣ ಪಂಚಾಯತ್ ಬಂತಿನ ಸಚಿವ ಅಧಿಕಾರಿ ಮಾರ್ಪಿನ ಪಂಚಾಯತ್ ಸದಸ್ಯರಂಗಳೊಟ್ಟು ಸಭೆ ನಡಪಾಟಿತು. ತನ್ನಿ ಒಲ್ಚಿತ್ತು ಬೇಕು ಬೇನ್ಮಯ ವ್ಯವಸ್ಥೆ, ಅದೇ ಬಲ ಔತು ಎತ್ತರೆ ಬಲ್ತೆ ವ್ಯವಸ್ಥೆ ಅಂಗನೆ ಏದೋರು ಎಡಿಗೆರಾವತೆ ಬಲ ನೋಕೋನು ತನ್ನಿಗೆ ಬರಗಾಲ ಬರಂಬು ಎಸರ್ತಾವ್ರೆ ಬದಲ್ಗು ಇಪ್ಪಮೆ ಬೇನ್ಮಯ ವ್ಯವಸ್ಥೆ ಹಾಕೋನು. ಆಲ್ಮಾರ್ಗೆ ಎತ್ತೋನ ಎಲ್ಲ ಯೋಜನೆ ಅದಾದ ವರ್ಷ ಅಕೇರಿಗೆ ಮುನ್ನಲ್ಲಿ ತೀರ್ಕೊನು ಸದಸ್ಯರಂಗ ಪಿನ್ನ ಆಲ್ಮಾರಿ ವಿಶ್ವಾಸತ್ತಿಗೆ ಎತ್ತು ಸ್ವರಪನಿ ಹಾಕೋನು ರಹೀಂ ಖಾನ್ ಅಧಿಕಾರಿ ಮಾಲ್ಗು ಕಾದು ಪಲ್ಕ ಚೊಂತು.
ವಿಸಿಟ್ ಕೊಟ್ಟಿದ್ದೇನೆ, ಹೊಸದು ಇದೆ ಇದು, ಅಪ್ಗ್ರೇಡ್ ಆಗಿ. ಇಲ್ಲಿ ಚೀಫ್ ಆಫೀಸರ್ ಇದ್ದಾರೆ, ಜೊತೆಗೆ AA ಇದ್ದಾರೆ, ಮತ್ತೆಲ್ಲ ಸ್ಟಾಫ್ ಇದ್ದಾರೆ, ಮತ್ತೆಲ್ಲ ಸದಸ್ಯರು ಇದ್ದಾರೆ, ಕೌನ್ಸಿಲರ್ಸ್ ಎಲ್ಲರೂ. ಸ್ವಲ್ಪ ನಾಲ್ಕೈದು ಸಮಸ್ಯೆ ಹೇಳಿದ್ದಾರೆ. ನೀರಿಂದು ಸ್ವಲ್ಪ ಸಮಸ್ಯೆ ಇದೆ ಅಂತ, ಮತ್ತು UGDದು ರೋಡ್ ಡ್ರೈನ್ ಆ ಥರ ಸಮಸ್ಯೆ ಹೇಳಿದ್ದಾರೆ. ಆದರೂ ಫಸ್ಟ್ ಟೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದಾರೆ ಅಂತ ಅವರು they are very happy. ಅವ್ರದ್ದು ಪ್ರಪೋಸಲ್ ನಾನು ಎರಡು ಮೂರ್ದು ರಿಕ್ವೆಸ್ಟ್ ಲೆಟರ್ ತೊಗೊಂಡೇನೆ. ಎಷ್ಟಾದರೂ ಬೆಂಗಳೂರು ಹೋಗಿ ಅದು ನೀರು ಸಲುವಾಗಿ ಯಾವುದೂ ಸಮಸ್ಯೆ ಇಲ್ಲ. ನೀರು ಸಲುವಾಗಿ ಸ್ಟ್ರಿಕ್ಟ್ಲಿ ಮೊನ್ನೆ ಮುಖ್ಯಮಂತ್ರಿ ಅವರು, ನಾನು ಮತ್ತು UD minister ಎಲ್ಲರೂ ಮೀಟಿಂಗ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾನು ಬಂದಾಗ ಮಂಗಳೂರಿನಲ್ಲಿ ಮೀಟಿಂಗ್ ಮಾಡಿದ್ದೀನಿ. ನೀರಿನ ಸಲುವಾಗಿ ಬೈ ಚಾನ್ಸ್ ಆ ಥರ ಏನೋ ಸಮಸ್ಯೆ ಇದ್ದರೂ ಇಮಿಡಿಯೇಟ್ ಬೋರ್ವೆಲ್ಸ್ ಆಗಲಿ ಮತ್ತು ಟ್ಯಾಂಕರ್ಸ್ ಆಗಲಿ ಇಮಿಡಿಯೇಟ್ ಟೆಂಡರ್ ಮಾಡಿ ತಗೋಬೇಕಂತ ಹೇಳಿದ್ದಾರೆ. ಡೈರೆಕ್ಷನ್ ಆಲ್ರೆಡಿ ನಾವು ಗೌರ್ಮೆಂಟ್ಲಿಂದ ಆರ್ಡರ್ ಕಳಿಸ್ಬಿಟ್ಟಿದ್ದು. ಮುಂದೆ ಒಂದು ಒಳ್ಳೆ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಫ್ಯೂಚರ್ ಏನು ಡೆವಲಪ್ಮೆಂಟ್ ಬೇಕು ಅದನ್ನು ಇಮಿಡಿಯೇಟ್ ಕಳಿಸ್ಬೇಕಂತ ಹೇಳಿದ್ದೇನೆ. ಸ್ವಲ್ಪ ಏನೋ 100% ಮಾಡ್ತೀವಿ.
ಸಭೆಯಲ್ಲಿ ಜಿಲ್ಲೆರೆ ನಗರಾಭಿವೃದ್ಧಿ ಕೋಶತೆ ಅಧಿಕಾರಿ ಪುರಂದರ ಕೋಟ್ಯಾನ್, ತೇಜಮೂರ್ತಿ, ಕೋಟೆಕಾರ್ ಪಂಚಾಯತ್ ಪಂಚಾಯತ್ ಸುರೂತೆ ಅಧಿಕಾರಿ ಮಾಲಿನಿ ಪಿನ್ನ ಸದಸ್ಯರಂಗ ಇನ್ನಾರು. ಈ ವಾರ್ತೆ ಬ್ಯಾರಿ ವಾರ್ತೆ ಒಡೆಗೆ ಅಕೇರಿ ಆಯ್ತು ಬಂಡೆ ವಾರ್ತೆಗೆ ಇದೇ ನೇತು ನಿಂಗಲೆ ಮುನ್ನಲ್ಲಿ ಬಂಡ ಅತ್ತಾರ್ಥ ಲೋಕೆಂಟಿಕೋರು ನಂಗಲೆ ನಿಂಗಲೆ ಪಿರ್ಸತ್ತೆ ಚಾನಲ್ PosaKural.